ಭಾರತೀಯ ಜನತಾ ಪಾರ್ಟಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಹಿಂದುಳಿದ ವರ್ಗದ ಮೋರ್ಚಾ ಮಂಗಳೂರು ಮಂಡಲದ ವತಿಯಿಂದ ಈ ದಿನ ಸೇವಾಶ್ರಮದಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ಹಿಂದುಳಿದ ವರ್ಗದ ಮೋರ್ಚಾದಿಂದ ನಾವು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ನೆಚ್ಚಿನ ಜಿಲ್ಲಾಧ್ಯಕ್ಷರಾದ ಶ್ರೀಯುತ ಸತೀಶ್ ಕುಂಪಲ ಇವರನ್ನು ನಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೇವೆ. ಅದೇ ರೀತಿ ಮಂಡಲದ ಪ್ರಭಾರಿಗಳಾದ ಹೇಮಂತ್ ಶೆಟ್ಟಿ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಪ್ರಭಾರ ಅಧ್ಯಕ್ಷರಾದ ಹೇಮಂತ್ ಶೆಟ್ಟಿ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ಅದೇ ರೀತಿ OBC ಜಿಲ್ಲಾಧ್ಯಕ್ಷರಾದ ಮಹೇಶ್ ಜೋಗಿ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ OBC ಮಂಡಲದ ಅಧ್ಯಕ್ಷರಾದ ಗಣೇಶ್ ಸುವರ್ಣ ತುಂಬೆ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಮಂಡಲದ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಇವರನ್ನು ಕೂಡ ಆತ್ಮೀಯವಾಗಿ, OBC Morcha ಜಿಲ್ಲಾ ಕಾರ್ಯದರ್ಶಿಯಾದ ರವಿ ಸೋವೂರು, ಅದೇ ರೀತಿ ಸಂಪತ್ ಕುಕ್ಯಾನ್ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಮಂಡಲದ ಜಿಲ್ಲೆಯ ಮಾಜಿ ಉಪಾಧ್ಯಕ್ಷರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ರಾಜ್ಯದ ಮೀನುಗಾರಿಕಾ ಪ್ರಕೋಷ್ಠದ ಸದಸ್ಯರಾದ ಯಶವಂತ್ ಅಮೀನ್ ಇವರನ್ನು ಕೂಡ ಸ್ವಾಗತಿಸ್ತೇನೆ. ಅದೇ ರೀತಿ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾದ ದಯಾನಂದ್ ತೊಕ್ಕೂರ್ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಕೋಣಾಜೆ ಪಂಚಾಯತ್ನ ಅಧ್ಯಕ್ಷರಾದ ಗೀತಾ ದಾಮೋದರ್ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಜಿಲ್ಲಾ ರೈತ ಮೋರ್ಚಾದ ಕಾರ್ಯದರ್ಶಿಯಾದ ಮೋಹನ್ ಬೆಳ್ಮ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಜಿಲ್ಲಾ ಪ್ರಕೋಷ್ಠ ಸಂಚಾಲಕರಾದ ಜಯಶ್ರೀ ಕರ್ಕೇರ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಶಕ್ತಿ ಕೇಂದ್ರದ ಪ್ರಮುಖ ಅಶೋಕ್ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಜಿಲ್ಲಾ OBC ಕಾರ್ಯದರ್ಶಿಯಾದ ರವಿಸೋರ್, ಅದೇ ರೀತಿ ಬಂದಂತಹ, ಅದೇ ರೀತಿ ನಮಗೆ ಈ ದಿನ ಸಸಿಯನ್ನು ಕೊಟ್ಟು ನಮ್ಮೊಟ್ಟಿಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಬಂದಂತಹ ಮಾಧಾ ಉಳ್ಳಾಲ್ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಎಲ್ಲರನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸುತ್ತಾ ಈ ಕಾರ್ಯಕ್ರಮಕ್ಕೆ ಜಿಲ್ಲಾಧ್ಯಕ್ಷರು ಚಾಲನೆಯನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಬೂತಿನ ಅಧ್ಯಕ್ಷರಾದ ಅನಿಲ್ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಜಿಲ್ಲಾ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾದ ಶಶಿಕಲಾ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಬಂದಂತಹ ಎಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ
ಪಾರ್ಟಿ ಮಂಗಳೂರು ವಿಧಾನಸಭಾ ಕ್ಷೇತ್ರದ OBC ಮೋರ್ಚಾದ ವತಿಯಿಂದ ಇಂದು ನಡೆಯುವಂಥ ಈ ಒಂದು ಸಸಿ ವಿತರಣೆ ಮತ್ತು ನಮ್ಮ ಸೇವಾಶ್ರಮದ ವೃದ್ಧರಿಗೆ ಬೆಳಗಿನ ಉಪಹಾರ ಕೊಡುವಂಥ ಈ ಒಂದು ಕಾರ್ಯಕ್ರಮದಲ್ಲಿರುವಂಥ ಮಂಡಲದ ಪ್ರಭಾರ ಅಧ್ಯಕ್ಷರಾದ ಹೇಮಂತ್ ಶೆಟ್ಟರು, ಜಿಲ್ಲೆಯ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಜಿಲ್ಲೆಯ OBC ಮೋರ್ಚಾದ ಅಧ್ಯಕ್ಷರಾದ ಮಹೇಶ್ ಜೋಗಿ, ಮಂಡಲದ OBC ಮೋರ್ಚಾದ ಅಧ್ಯಕ್ಷ ಗಣೇಶ್ ಸುವರ್ಣ, ಮಂಡಲದ ಪ್ರಧಾನ ಕಾರ್ಯದರ್ಶಿ ದಯಾನಂದ್, ಜಿಲ್ಲಾ ಪ್ರಕೋಷ್ಠದ ರಾಜ್ಯ ಪ್ರಕೋಷ್ಠ ಮೀನುಗಾರಿಕಾ ಪ್ರಕೋಷ್ಠದ ಸಂಚಾಲಕರಾದ ಯಶವಂತ ಅಮೀನ್, ನಮ್ಮೆಲ್ಲರ ಆತ್ಮೀಯ ನಾಯಕರಾದ ಸಂತೋಷ್ ಕುಮಾರ್ ಗೋಲಿಯ, ಜಯಶೇಖರ್, ಪಂಚಾಯತ್ನ ಅಧ್ಯಕ್ಷರು ಸೇರಿರುವಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ಸಕ್ರಿಯವಾಗಿ ಜಿಲ್ಲೆಯಾದ್ಯಂತ ವಿವಿಧ ರೀತಿಯ ಚಟುವಟಿಕೆ ಮಾಡುವುದರ ಮುಖಾಂತರ ಸಮಾಜದಲ್ಲಿ ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ ಸಾಂಸ್ಕೃತಿಕವಾಗಿ ಎಲ್ಲ ರೀತಿಯ ಚಟುವಟಿಕೆಗೆ ಒತ್ತು ಕೊಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದೆ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ OBC Morcha ಅತ್ಯಂತ ಕ್ರಿಯಾಶೀಲವಾಗಿರುವಂಥ ಒಂದು OBC Morcha. ಇವತ್ತು ಮಂಗಳೂರು ಮಂಡಲದಲ್ಲಿ ಕೂಡ ಹಿಂದೆ ಕೂಡ OBC Morcha ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡಿದೆ. ಇವತ್ತಿನ ಈ ಒಂದು OBC Morcha ಕೂಡ ಗಣೇಶ್ ಸುವರ್ಣರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಚಟುವಟಿಕೆಯನ್ನು ನಿರಂತರವಾಗಿ ಮಾಡ್ತಾ ಬಂದಿದೆ. ಇವತ್ತು ಬೆಳ್ಮದ ಈ ಒಂದು ಸೇವಾಶ್ರಮದಲ್ಲಿ ಅನ್ನ ಹಂಪಲು ಕೊಡುವ ಮುಖಾಂತರ, ಅವರಿಗೆ ಉಪಹಾರದ ವ್ಯವಸ್ಥೆಯನ್ನು ಮಾಡೋದ್ರ ಮುಖಾಂತರ ಮತ್ತು ನಮ್ಮ ಸಸಿ ವಿತರಣಾ ಕಾರ್ಯಕ್ರಮ ಮಾಡೋದರ ಮುಖಾಂತರ, ಇದಲ್ಲದೆ ಡೆಂಗ್ಯೂ ಜ್ವರ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ OBC ಮೋರ್ಚಾದ ಮುಖಾಂತರ ಸಮಾಜದಲ್ಲಿ ಕ್ರಿಯಾಶೀಲತೆಯನ್ನು ಮೂಡಿಸುವಂಥ ಕೆಲಸವನ್ನು ನಿರಂತರವಾಗಿ ಇವತ್ತು ಮಾಡ್ತಾ ಇದೆ. ಇವತ್ತು ಅತ್ಯಂತ ಒಂದು ದುಃಖದ ದಿನ ಕೂಡ. ಯಾಕೆಂದರೆ ನಮ್ಮ ಜಿಲ್ಲೆ ಮತ್ತು ರಾಜ್ಯ ಮತ್ತು ಕೇರಳ ಪ್ರದೇಶದಲ್ಲಿ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಮಳೆ, ವಿಪರೀತ ಮಳೆಯಿಂದಾಗಿ ಅನಾಹುತ ಆಗಿರುವಂಥ ಸಂದರ್ಭದಲ್ಲಿ ಅವರ ಯಾರೆಲ್ಲ ಆಸ್ತಿ ಪಾಸ್ತಿ ಕಳ್ಕೊಂಡು ಜೀವವನ್ನು ಕಳ್ಕೊಂಡಿದ್ದಾರೆ ಅವರಿಗೂ ಕೂಡ ಇವತ್ತು ಅವರ ಆತ್ಮಕ್ಕೆ ಶಾಂತಿ ಕೊಡುವಂಥ ಒಂದು ಪ್ರಾರ್ಥನೆ ಮಾಡುವಂಥ ಸಂದರ್ಭ ಕೂಡ. ಈ ಸಂದರ್ಭದಲ್ಲಿ ನಿರ್ಗತಿಕರಿಗೆ ದೊಡ್ಡ ಪ್ರಮಾಣದಲ್ಲಿ ಸಹಕಾರ ಮಾಡುವಂಥ ಒಂದು ಅವಶ್ಯಕತೆ ಇರುವಂಥ ಸಂದರ್ಭದಲ್ಲಿ ಇವತ್ತು ಈ ಸೇವಾಶ್ರಮದ ಮುಖಾಂತರ ಈ ರೀತಿಯ ಸೇವೆಯನ್ನು ಮಾಡೋದರ ಮುಖಾಂತರ ಇವತ್ತಿನ ದಿನದಲ್ಲಿ ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಒಳ್ಳೆಯ ಕೆಲಸವನ್ನು OBC ಮೋರ್ಚಾದ ಮುಖಾಂತರ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಒಂದು ಪ್ರಯತ್ನಕ್ಕೆ ಸಹಕಾರ ಮಾಡಿದಂಥ ಎಲ್ರಿಗೂ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ, ನಾಡಿದ್ದು ಮೈಸೂರಿನಿಂದ ನಮ್ಮ ಬೆಂಗಳೂರಿನಿಂದ ಮೈಸೂರು ತನಕ ಪಾದಯಾತ್ರೆ ಕಾರ್ಯಕ್ರಮವನ್ನು ನಾಡಿದ್ದು ಶನಿವಾರದಿಂದ ನೆಕ್ಸ್ಟ್ ಶನಿವಾರ ತನಕ ಇಟ್ಟುಕೊಂಡಿರುವಂಥ ಕಾರ್ಯಕ್ರಮ ಇದೆ. ಈಗಾಗಲೇ ವಾಲ್ಮೀಕಿ ಮತ್ತು ಮೂಡ ಹಗರಣದ ವಿರುದ್ಧ ಈ ಒಂದು ಹೋರಾಟ ನಡೆಯುವಂಥ ಸಂದರ್ಭದಲ್ಲಿ ನಾವೆಲ್ಲ ಮಂಗಳೂರು ವಿಧಾನಸಭಾ ಕ್ಷೇತ್ರದಿಂದ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿಗೆ ಹೋಗುವಂಥ ಒಂದು ಕಾರ್ಯಕ್ರಮ ಇದೆ. ಇದಕ್ಕೆ ಕೂಡ ತಾವೆಲ್ಲರೂ ಬರಬೇಕು. ಸಮಾಜದ ಕಟ್ಟ ಕಡೆಯ ಒಂದು ವ್ಯಕ್ತಿಯ ಅವರಿಗೆ ಸಿಗುವಂಥ ವ್ಯವಸ್ಥೆಯನ್ನು ಬುಡಮೇಲು ಮಾಡಿರುವಂಥ ಒಂದು ವ್ಯವಸ್ಥೆಯ ವಿರುದ್ಧ ಮಾಡುವಂಥ ಭಾರತೀಯ ಜನತಾ ಪಾರ್ಟಿಯ ಹೋರಾಟ, ಇದಕ್ಕೆ ಕೂಡ ಎಲ್ಲರೂ ಕೈ ಜೋಡಿಸಬೇಕು. ಇವತ್ತು ಈ ಒಂದು ಒಳ್ಳೆಯ ಕೆಲಸ ಮಾಡೋದರ ಮುಖಾಂತರ ಪಕ್ಷ ಸಂಘಟನೆಯನ್ನು ಬೆಳೆಸುವಂಥ ಕೆಲಸ ಮಾಡಿದ OBC ಮೋರ್ಚಾದ ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತೇನೆ.
ಮೋರ್ಚಾದ ಅಧ್ಯಕ್ಷರ ಪದ್ಮನಾಭ ಗಟ್ಟಿ ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಇನ್ನು ಮಹೇಶ್ ಜೋಗಿ ಎರಡು ಮಾತು.
ಭಾರತೀಯ ಜನತಾ ಪಾರ್ಟಿ ಮಂಗಳೂರು ಮಂಡಲದ OBC ಮೋರ್ಚಾದ ಈ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿರತಕ್ಕಂಥ ನಮ್ಮ ಜಿಲ್ಲೆಯ ಅಧ್ಯಕ್ಷರಾಗಿರತಕ್ಕಂಥ ಆತ್ಮೀಯರಾಗಿರತಕ್ಕಂಥ ಸತೀಶ್ ಕುಂಪಲ್ರವರೇ, ಮಂಡಲದ OBC ಮೋರ್ಚಾದ ಅಧ್ಯಕ್ಷರಾಗಿರತಕ್ಕಂಥ ಗಣೇಶ್ ಸುವರ್ಣರೇ, ಸೇರಿರತಕ್ಕಂಥ ಎಲ್ಲ ಈ ಮಂಡಲದ ಜಿಲ್ಲೆಯ ಪ್ರಮುಖರೇ, ವಿಶೇಷವಾಗಿ ಇವತ್ತು ಜಿಲ್ಲೆಯ ಕಡೆಯಿಂದ, ಜಿಲ್ಲೆಯ OBC ಕಡೆಯಿಂದ ಇವತ್ತು ಮಂಗಳೂರು ಮಂಡಲದ OBC ಅವರಿಗೆ, OBC ಮಂಡಲದ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸದಸ್ಯರಿಗೆ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು OBC ಹಮ್ಮಿಕೊಂಡಿದೆ, ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳು. ಇವತ್ತು ರಾಜ್ಯದಲ್ಲಿ ಡೆಂಗ್ಯೂವಿನಿಂದ ಬಹಳಷ್ಟು ಸಂಕಟವನ್ನು ಅನುಭವಿಸುವ ಸಂದರ್ಭದಲ್ಲಿ ಅದರ ಬಗ್ಗೆ ರಾಜ್ಯ ಸರ್ಕಾರ ಬಹಳಷ್ಟು ನಿರ್ಲಕ್ಷ್ಯವನ್ನು ಮಾಡ್ತಾ ಇತ್ತು. ಆದರೆ ಅದನ್ನು ಆ ರೀತಿಯ ಕಾರ್ಯಕ್ರಮಗಳನ್ನು OBC Morcha ಜಿಲ್ಲೆಯಲ್ಲಿ ಬೇರೆ ಬೇರೆ ಮಂಡಲದಲ್ಲಿ ಎತ್ತಿಕೊಂಡು ಮೊನ್ನೆ ಮೂಡಬಿದ್ರೆ ಮಂಡಲದಲ್ಲಿ ಬೇರೆ ಜನರನ್ನು ಎಚ್ಚರಿಸುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದು ರಾಜ್ಯದಲ್ಲಿ OBC Morcha ಇರ್ಬೋದು, ಬೇರೆ ಬೇರೆ ಭಾರತೀಯ ಜನತಾ ಪಾರ್ಟಿಯ ಮೋರ್ಚಾಗಳಿರ್ಬೋದು, ಅದರಲ್ಲಿ ಮೊದಲ ಬಾರಿಗೆ ಆ ಕಾರ್ಯಕ್ರಮವನ್ನು ಮಾಡಿದಂಥ ಮೋರ್ಚಾ ಇದ್ದರೆ OBC Morcha ಅನ್ನುವಂಥದ್ದು ಎಲ್ರಿಗೂ ಹೆಮ್ಮೆ ಇರತಕ್ಕಂಥ ವಿಷಯ. ಇವತ್ತು ಗಿಡ ನೆಡುವ ಕಾರ್ಯಕ್ರಮ ನಮ್ಮ ದೇಶದ ಪ್ರಧಾನಿಯವರು ಅದರ ಬಗ್ಗೆ ಬಹಳ ವಿಶೇಷವಾದ ವ್ಯವಸ್ಥೆಯನ್ನು ಜೋಡಿಸ್ತಾ ಬಂದರು. ಒಂದು ಮಾತನ್ನು ಹೇಳಿದರು, ಮಾ ಕೆ ನಾಮ್ ಏಕ್ ಪೇಡ್ ಅಂತ. ಅಂದರೆ ತನ್ನ ತಾಯಿಯ ಹೆಸರಿನಲ್ಲಿ ಒಂದು ಗಿಡವನ್ನು ನೆಡುವಂಥ ಕಾರ್ಯಕ್ರಮವನ್ನು ಮಾಡಿ. ಅದು ಯಾಕೆ ಆ ರೀತಿಯಲ್ಲಿ ಅವರು ಉಲ್ಲೇಖ ಮಾಡಿದರು ಅಂತ ಹೇಳಿದರೆ, ಇವತ್ತು ನಾವು ನಮ್ಮ ತಾಯಿಯ ಹೆಸರಿನಲ್ಲಿ ಒಂದು ಗಿಡವನ್ನು ನೆಟ್ಟರೆ ಅದು ನಮ್ಮ ಮನೆಯಲ್ಲಿ ಅದು ತಾಯಿಯ ಹೆಸರಿನಲ್ಲಿ ಬೆಳೆಯುತ್ತಾ ಬೇರೆ ಬೇರೆ ರೀತಿಯಲ್ಲಿ ಅದನ್ನು ಪ್ರೋತ್ಸಾಹಿಸ್ತಾ ಹೋಗ್ತದೆ. ಆದ್ದರಿಂದ ಆ ರೀತಿಯಲ್ಲಿ ನಾವು ಆ ಗಿಡವನ್ನು ನೆಡಬೇಕು, ಅದನ್ನು ವನ ಮಹೋತ್ಸವದ ರೀತಿಯಲ್ಲಿ ಆಚರಿಸಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟರು. ಇವತ್ತು ದೇಶದಲ್ಲಿ ಅದನ್ನು ಬಹಳ ವಿಶೇಷ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಆಚರಣೆ ಮಾಡ್ತಾ ಬಂದರು. ಅದು ನಿತ್ಯ ನಿರಂತರವಾಗಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಇನ್ನು ಮುಂದೆಗೆ OBC ಮೋರ್ಚಾದ ಜಿಲ್ಲೆಯ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಈ ರೀತಿಯ ಒಂದು ಕಾರ್ಯಕ್ರಮ ಖಂಡಿತವಾಗಿ ಇರ್ತದೆ ಅನ್ನುವಂಥ ಮಾತುಗಳನ್ನು ಹೇಳಿಕೊಂಡು ಇವತ್ತು ಸೇವಾಶ್ರಮದಲ್ಲಿ ಬೇರೆ ರೀತಿಯ ಸೇವೆಗಳನ್ನು ಮಾಡುವಂಥದ್ದು, ಅವರಿಗೆ ಉಪಹಾರವನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಇವತ್ತು ಮಂಗಳೂರು ಮಂಡಲದ OBC ಮೋರ್ಚಾದವರು ಮಾಡ್ತಾ ಇದ್ದಾರೆ. ಈ ರೀತಿಯ ಸೇವೆಗಳನ್ನು ಮಾಡ್ತಾ ಬಂದರೆ ಜನರಿಗೆ ನಾವು ಮತ್ತಷ್ಟು ಹತ್ತಿರ ಆಗ್ತೇವೆ, ಸಂಘಟನೆಯ ರೀತಿಯಲ್ಲಿ ನಾವು ಅವರಿಗೆ ಹತ್ತಿರ ಆಗ್ತೇವೆ ಅನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು ನಾವು ಈ ರೀತಿಯ ಸೇವಾ ಕಾರ್ಯಕ್ರಮಗಳನ್ನು ಜೋಡಿಸ್ತಾ ಬರ್ತೇವೆ. OBC Morcha ಅನ್ನುವಂಥದ್ದು ಬೇರೆ ಬೇರೆ ರೀತಿಯ ಸಮುದಾಯದವರ ಜೊತೆ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಹಾಗೂ ಸಂಘಟನೆಯನ್ನು ಮಾಡಲಿಕ್ಕೆ ಇರತಕ್ಕಂಥ ಮೋರ್ಚಾ. ಆದ್ದರಿಂದ ಮಂಗಳೂರು ಮಂಡಲದ ಈ ರೀತಿಯ ಕಾರ್ಯಕ್ರಮಗಳು ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ನಡೀತಾ ಹೋಗಲಿ ಅನ್ನುವಂಥ ಮಾತುಗಳನ್ನು ಹೇಳಿಕೊಂಡು ಒಂದು ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಮಂಗಳೂರು ಮಂಡಲದ OBC ಮೋರ್ಚಾದ ಎಲ್ಲ ಸದಸ್ಯರಿಗೆ ಹಾಗೂ ಅದಕ್ಕೆ ಸಹಕಾರವನ್ನು ಕೊಟ್ಟಂಥ ಮಂಡಲದ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಬಂಧುಗಳಿಗೆ ಹಾಗೂ ನಾಯಕರಿಗೆ ಧನ್ಯವಾದವನ್ನು ತಿಳಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಸತೀಶನೇ ಭಾರಿ ಶೋಕರು ಪಂಡೆ OBC ಮೋರ್ಚಾದಾಗಲಿ ಭಾರಿ ಎಡ್ಡೆಡ್ಡೆ ಕಾರ್ಯಕ್ರಮ ದೀವೊಂದಲ್ಲಿ ರಾಜ್ಯದ ಲೀಡರ್ಲಲ್ಲಿ OBC ಮೋರ್ಚಾದಾಗಲಿ ಭಾರಿ ಎಡ್ಡೆಡ್ಡೆ ಕಾರ್ಯಕ್ರಮ ದೀವೊಂದಲ್ಲಿ ಡೆಂಗ್ಯೂ ಪನ್ಪುನ ಮಹಾಮಾರಿ ಬನ್ನಗಲ ಐತ ಐತ ಬಗ್ಗೆ ಎಲ್ಲ ಕಾಳಜಿ ವಹಿಸೊಂದು ಭಾರಿ ಎಡ್ಡೆ ಬೇಲೆ ಮಂತೇರಿ. ಇನಿ ಕಾಂಡೆ ಒಂಜಿ news ಕೇಂದ್ರ ವಯನಾಡು ಈತ ಮಲ್ಲ ಸಮಸ್ಯೆ ಬರಿಯರ ಕಾರಣ ಇಂಚಿನ ಬಂದ ಅಲ್ತ ಕಾಡನ್ನು ಕರ್ತನಿಡ್ದವರ ಅಂತ. ಆಂಡ ನಮ್ಮ ಮಾತ ಪಿರೋರ ಇಂಚನೆ ದೈ ನಡಪುನಂಚಿನ ಕಾರ್ಯಕ್ರಮ, ಕಾಡು ಬುಲೆಪವನಂಚಿನ ಕಾರ್ಯಕ್ರಮ, ಕಾಡು ಕರ್ಪಂದಿರಕ ತೂಪುನಂಚಿನ ಕಾರ್ಯಕ್ರಮ ಮಾತನಾಡ ಬಿಜೆಪಿಗೆ ಭಾರಿ ಮಲ್ಲ ಪ್ಲಸ್ ಪಾಯಿಂಟ್ ಅಂದ್ರೆ ಲೆಕ್ಕಾಚಾರ ಐತ. ಒಟ್ಟಿಗೆ ನಿತ್ಯ ನಿರಂತರವಾದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ ಬಂದಲು ಸಮಾಜಕ್ಕೆ ಬರೆದು ಹೋರಾಟ ಮಂತಂದಲ್ಲಿ ಅವು ಐನು ಗುರುತೇಶನ ಒಂಜಿನ ಬೇಲೆ ನಮ್ಮ ಮಾತಾಯ್ಪು ನಾವು. ಇನಿ ದೈನ ಅರ್ಧ ಪೋಂಡ ಯಾರು ದೈನ ಐನು ರಕ್ಷಣೆ ಮನ್ಪುನಂಚಿನ ದೈನ ಪಾಲನೆ ಮನ್ಪುನಂಚಿನ ಬೇಲೆ ಅತ್ಯಂತ ಅವಶ್ಯಕತೆ. ಇನ್ನು ಈ ಗುಡ್ಡೆಡು ಮಲ್ಲ ಮಲ್ಲ ಮರ ಇತ್ತಂದಾಂಡ, ಕಾಡು ಮಲ್ಲ ಇತ್ತಂದಾಂಡ, ಪಶ್ಚಿಮ ಘಟ್ಟ ಒರಿಂದಾಂಡ ಈ ಕೊಡಗುಡು ಆಪುನಂಚಿನ ಆ ಚಾರ್ಮಾಡಿ ಘಾಟಿಡ ಆಪುನಂಚಿನ ಮಲಮಲ್ಲ ಆಹ್ವಾಂತರ ಆಯಾರ ಸಾಧ್ಯತೆ ಹೆಚ್ಚು. ಅಂಚ ಅದು ಇನಿ ಮಂತದ ನಂಚ ಕಾರ್ಯಕ್ರಮ ಮೇರೆ ಪಂಡೇರು ನಮ್ಮ ಜಿಲ್ಲೆದ OBC ಮೋರ್ಚಾದ ಅಧ್ಯಕ್ಷರು ಎಂಚಿಂಚಿನ ಕಾರ್ಯಕ್ರಮ ಮನ್ಪುನಿ ಇನಿ ಈತ್ ಪೊರ್ಲುಡು ಈತ್ ಶೋಕುಡು ಕಾಂಡೆ ಈತ್ ಬೇಗ ಈತ್ ಜನ ಸೇರ್ದು ಮೂಲ ಈ ನಮ್ಮ ಸೇವಾಶ್ರಮಡು ಒಂಜಿ ಸೇವೆ ಮನ್ಪೊಡು ಪನ್ಪುನ ಆ ವಿಶಾಲವಾಯಿನ ಮನಸ್ಸು ಬತ್ತನೆಕ್ ದೇವರೆಡ ಪ್ರಾರ್ಥನೆ ಮಂತದೆ. ನಾನಾತಿ ಎಡ್ಡ ಸಮಾಜ ಸೇವೆ ಮನ್ಪುನ ಶಕ್ತಿ ಪರಮಾತ್ಮೆ OBC ಮೋರ್ಚಾದ ಕೊರಡೆ ನಿಕ್ಲೆನ ಪುದರ್ ಕೇವಲ ಇದೇ ಮಾತ್ರ ಸೀಮಿತ ಒಂದು ಜಿಲ್ಲೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲ ನಿಕ್ಲೆಗೆ ಎಡ್ಡೆ ಪುದರ್ ಬರಡು ನಾನಾತಿ ಜನ ಪತ್ತು ಜನತ ಬಾಯ್ಡು ಎಡ್ಡಕ್ಕೆ ನಂಚಿನ ಆ ಭಾಗ್ಯ ನಿಕ್ಲೆ ಬರಡು ಪಂಡ ದೇವರೆಡ ಪ್ರಾರ್ಥನೆ ಮಂತೊಂದು ಪಾತೆರ ಅವಕಾಶ ಮಂತು ಕೊಡ್ತಾನೆ ನಿಕ್ಲೆ ಪೂರ್ಯರೆಗ್ಲೆ ಎನ್ನ ಉಡಲ್ದಿಂಜಿನ ಸೊಲ್ಮೇಲೆ ಸಂದಾದ ಎನ್ನ ಪಾತೆರ ಉಂಟವೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂಜಿ ನಮ್ಮ ಮೋರ್ಚಾದ ವತಿರ್ದಿನಿ ಸಸಿ ನಡಪುನ ಕಾರ್ಯಕ್ರಮ ಇನಿ ಮುಲ್ಪ ಕಾರ್ಯಕ್ರಮ ಚಾಲನೆ ಮಾತ್ರ. ದುಂಬು ದಿನಟ್ ಮಂಗಳೂರು ಕ್ಷೇತ್ರದ ನಮ್ಮ ಪೂರ ಕಾರ್ಯಕರ್ತ ಪೋಪುನಂಚಿನ ನೆಟ್ ನಮ್ಮ ಮಾಧವನಡ ಮುಖಾಂತರ ಈ ಒಂಜಿ ಕಾರ್ಯಕ್ರಮ ಮುಲ್ಪದ ಚಾಲನೆ ಕೊರ್ಪ ಸೇವಾಶ್ರಮದ. ಮುಂದಿನ ದಿನಟ್ ಪ್ರತಿ ಇಲ್ಲಗಳ ಪೋದು ಒಂಜಿ ದೈ ನಡಪುನ ಕಾರ್ಯಕ್ರಮಕ್ಕೆ ನಮ್ಮ ಯೋಜನೆ ಪಾಡ್ದ. ಆ ನೆಟ್ಟುಡು ಇನ್ನೀತ ಈ ಒಂಜಿ ಸೇವಾಶ್ರಮದ ಈ ಕಾರ್ಯಕ್ರಮಕ್ಕೆ ಈ ಒಂಜಿ ಮುಖ್ಯ ಒಂದು ಅತಿಥಿಯಾದ ಈ ಕಾರ್ಯಕ್ರಮ ಚಾಲನೆ ಕೊರ್ನಂಚಿನ ನಮ್ಮ ಜಿಲ್ಲಾಧ್ಯಕ್ಷ ನಮ್ಮ ಆತ್ಮೀಯರನ್ನ ಸಸ್ಸನ್ನಾಗಿ ಆತ್ಮೀಯ ಧನ್ಯವಾದ ಅಂತಂದಲ್ಲ. ಅವೆಲ್ಲಕನೆ ನಮ್ಮ ಪ್ರಭಾರ ಅಧ್ಯಕ್ಷ ಹೇಮಂತ್ ಶೆಟ್ಟಿ ಆರೋಗ್ಯ ಆತ್ಮೀಯ ಧನ್ಯವಾದ. ಜಿಲ್ಲಾಧ್ಯಕ್ಷರೇ ಒಬಿಸಿದ ಮಹೇಶ್ ಜೋಗ್ಲಿ ಆರೋಗ್ಯ ಆತ್ಮೀಯ ಧನ್ಯವಾದ. ಅವೆಲ್ಲಕನೆ ಸಂತೋಷನಾಗ್ಲ ಆತ್ಮೀಯ ಧನ್ಯವಾದ. ಎಂಕಲ ಅಧ್ಯಕ್ಷರು ಒಬಿಸಿದ ಸಕ್ರವೇನ ಗಣೇಶ್ವರ ಆರೋಗ್ಯ ಆತ್ಮೀಯ ಧನ್ಯವಾದ. ರವೀಂದ್ರ ಶೆಟ್ಟಿ ಒಳ್ಳೆದೊಟ್ಟಲು ಆರೋಗ್ಯ ಆತ್ಮೀಯ ಧನ್ಯವಾದ. ಅವೆಲ್ಲಕನೆ ಶಿವಾನಂದ ಮೌಲವರು ಎಂಕಲ ಪೂರ ಈ ಒಂಜಿ ಕಾರ್ಯಕ್ರಮ ಬೈದಿನ ಜನ ದಯಮಾನ ಇನಿ ಬಾರಿ ಪುಲ್ಯಕಾಂಡ ಬಾರಿ ಬೇಗದ ಕಾರ್ಯಕ್ರಮ ಅಂಡ ಇನಿ ಮಸ್ತ್ ಸಂಖ್ಯೆ ಬೈದಿನ ಜನ ಪೂರೈಗಳ ಆತ್ಮೀಯ ಧನ್ಯವಾದ ಪನೊಂದು ದುಂಬುದ ಸೆಪ್ಟೆಂಬರ್ 22 ತಾರೀಕಿನಲ್ಲಿ OBC Mangaluru ಮಂಡಲದ ವತಿರ್ದು ಬಾರಿ ಮಲ್ಲ ಮಟ್ಟದ ಒಂದು ಕಾರ್ಯಕ್ರಮ ಕಾಂಡೇರ್ದು ಬಯ್ಯ ಮಟ್ಟ ನಿರಂತರವಾದ ಸಾಮಾಜಿಕ ಸ್ಪಂದನೆ ಕಾರ್ಯಕ್ರಮ ಉಂಟು. ಐಕೆ ಎಂಗ್ಲ ಆಯ್ನ ಆಯೋಜನೆ ಬಂತದ ಆ ನೆಟ್ಟಡಿ ಆ ಕಾರ್ಯಕ್ರಮ ಯಶಸ್ವಿ ನಿಕ್ಲ ಪೂರ ಸಂಪೂರ್ಣ ಸಹಕಾರ ಪನ್ನೊಂದು ಪೂರೈಗಳ ಆತ್ಮೀಯ ಧನ್ಯವಾದ. ದೊಟ್ಟಿಗೆ ಇನ್ನೊಂದು ಸೇವಾಶ್ರಮದ ನಮ್ಮ ಕೃಷ್ಣಪ್ಪನಾಗ್ಲ ಆತ್ಮೀಯ ಜಿ ಆರ್ ಶೆಟ್ಲ ಆರೋಗ್ಯ ಎಂಗ್ಲು ಧನ್ಯವಾದ ಮತ್ತು ಸೇವಾಶ್ರಮದ ಪೂರ ಬಂಧುಗಳ ಆತ್ಮೀಯ ಧನ್ಯವಾದ ಮತ್ತು ಅದಕ್ಕೆ ಮಾಧ್ಯಮ ಬಂಧುಗಳಾಗಲೇ ಧನ್ಯವಾದ.
ಅನ್ನಪೂರ್ಣೆ ಸದಾ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ. ಓಂ ಶಾಂತಿ ಶಾಂತಿ ಶಾಂತಿ. ಅನ್ನದಾತ ಸುಖೀ ಭವ, ಅನ್ನವೇ ದೇವರು.
ಇನ್ನು ಭಾರತೀಯ ಜನತಾ ಪಾರ್ಟಿ ಹಿಂದುಳಿದ ವರ್ಗದ ಮೋರ್ಚಾದ ವತಿಯಿಂದ ಇನಿ ಒಂಜಿ ಈ ಸೇವಾಶ್ರಮ ಒಂಜಿ ಪುಣ್ಯದ ಆಶ್ರಮ. ದಾಯೆ ಪಂಚ ಸೇವೆ ಮಲ್ಪುನಂಚಿನ ಆಶ್ರಮ ಇಲ್ಲಿ ಉಪಹಾರದ ವ್ಯವಸ್ಥೆ ನಮ್ಮ ಮಂಗಳೂರು ಮಂಡಲದ ಹಿಂದುಳಿದ ವರ್ಗ ಮೋರ್ಚಾದ ಎಂಕುಲು ಒಂಜಿ ವ್ಯವಸ್ಥೆ ಮಾಡಿದ. ಐನು ಸ್ವೀಕಾರ ಮಾಡ್ತಿನಂಚಿನ ಈ ಒಂದು ಆಶ್ರಮದ ವಾಸಿನಕ್ಲೆಗಳ ಅವೆಲ್ಲ ಮುಖ್ಯಸ್ಥರನ್ನ ಕೃಷ್ಣ ಪೂಜಾರಿ ಎಂಕುಲು ಈ ಮೂಲಕ ಕೃತಜ್ಞತೆ ಸಲ್ಲಿಸುವ ಒಂದು ಜಿ ಆರ್ ಶೆಟ್ಟಿ ಈ ಒಂದು ಆಶ್ರಮದ ಮುಖ್ಯಸ್ಥರಾದ ಈ ಒಂದು ಆಶ್ರಮ ನಡಪನಂಚಿನ ಜಿ ಆರ್ ಶೆಟ್ಟಿ ಆರೆಗಳ ಈ ಮೂಲಕ ಎಂಕುಲು ಕೃತಜ್ಞತೆ ಸಮರ್ಪಣೆ.